ಕರುನಾಡು ಹುಲಿಗಳ ಬೀಡು. ಕರ್ನಾಟಕದಲ್ಲಿ ಒಟ್ಟು ಐದು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಅದರಲ್ಲೂ ಕೂಡ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳಿಗೆ ಸೇತುವೆಯಾಗಿರುವಂತಹ mm hills ಮಲೆ ಮಹದೇಶ್ವರ ಬೆಟ್ಟ ಏನಿದೆ ಅದನ್ನು ಕೂಡ ಹುಲಿ ಸಂರಕ್ಷಿತ ಪ್ರದೇಶ ಮಾಡಬೇಕು ಅಥವಾ ಮಾಡುವ ಆತುರದಲ್ಲಿ ಇದ್ದಾರೆ. ಆದ್ರೆ ಇವತ್ತು mm hills ಯಾಕೆ ಇಡೀ ರಾಷ್ಟ್ರದಾದ್ಯಂತ ಚರ್ಚೆ ಆಗ್ತಾ ಇದೆ ಅಂತಂದರೆ, ತನ್ನ ನಾಲ್ಕು ಮಕ್ಕಳೊಂದಿಗೆ ಸ್ವಚ್ಛಂದವಾಗಿ ಕಾಡಿನಲ್ಲಿ ಓಡಾಡಿಕೊಂಡಿರುವಂತಹ ಹುಲಿಗೆ ವಿಷಪ್ರಾಶನ ಮಾಡಲಾಗಿದೆ. ಹಸುವಿನ ಮಾಂಸದಲ್ಲಿ ವಿಷವನ್ನ ಬೆರೆಸಿ ನಾಲ್ಕೈದು ಹುಲಿಗಳನ್ನ ಸಾಯಿಸಿದ್ದಾರೆ, ಕೊಂದಿದ್ದಾರೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಹುಲಿಗಳನ್ನ ಬೇಟೆಯಾಡಿದ್ರೆ, ಹುಲಿಗಳನ್ನ ಸಾಯಿಸಿದ್ರೆ ಎಂಟು ವರ್ಷಗಳ ಶಿಕ್ಷೆ ಇದೆ. ಆದ್ರೆ ಇದರ ಅರಿವಿದ್ದರೂ ಕೂಡ ಹುಲಿ ಮತ್ತು ಮಾನವನ ಸಂಘರ್ಷ ಮಾತ್ರ ಬಹಳ ಹಿಂದಿನಿಂದ ನಡೆದುಕೊಂಡು ಬರ್ತಾ ಇದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಕಾರ್ಯಕ್ರಮಗಳಿವೆ, ಬಹಳಷ್ಟು ಸಮುದಾಯಗಳ ಜೊತೆಗೆ ಮಾತುಕತೆಯ ಮೂಲಕ ಅವೇರ್ನೆಸ್ ಕ್ರಿಯೇಟ್ ಮಾಡುವಂತಹ ಪ್ರಯತ್ನಗಳು ನಡೀತಾ ಇದೆ. ಆದ್ರೆ ಈ ಸಂಘರ್ಷ ಮಾತ್ರ ಕೊನೆಗಾಣ್ತಾ ಇಲ್ಲ. ಇವತ್ತು ಐದು ಹುಲಿಗಳ ಸಾವು ಇಡೀ ದೇಶಾದ್ಯಂತ ಜನರನ್ನ ದಿಗ್ಭ್ರಮೆಗೊಳಿಸಿದೆ. ಅದರಲ್ಲೂ ಹುಲಿಗಳ ಸಂಖ್ಯೆ ವಿಚಾರದಲ್ಲಿ ನಾವು ಮಧ್ಯಪ್ರದೇಶ ಯಾವ ರೀತಿ ಜಗಳ ಆಡ್ತೀವಿ ಅಂತಂದ್ರೆ, ಕೇವಲ ಎರಡು ಸಂಖ್ಯೆ ಕಡಿಮೆ ಅಂತ ನಾವು ಎರಡನೇ ಸ್ಥಾನಕ್ಕೆ ಬಂದಿದ್ವಿ. ಅಷ್ಟರ ಮಟ್ಟಿಗೆ ಹುಲಿ ಸಂರಕ್ಷಣೆಗೋಸ್ಕರ ಹಲವಾರು ಕಾರ್ಯಕ್ರಮಗಳಿವೆ. ಆದ್ರೆ ಇವತ್ತು ಪದೇ ಪದೇ ಕರ್ನಾಟಕದಲ್ಲಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದೆ. ಈ ಐದು ಹುಲಿಗಳ ಜೊತೆಗೆ ಇದೇ ವರ್ಷ ಇದು ಆರನೇ ತಿಂಗಳು ಒಟ್ಟು ಎಂಟು ಹುಲಿಗಳು ಸಾವನ್ನಪ್ಪಿವೆ. ಸೊ ಈ ಹುಲಿಗಳ ಸಂರಕ್ಷಣೆಯ ಕಾರ್ಯಕ್ರಮಗಳು ಸಾಕಾಗ್ತಾ ಇಲ್ವಾ? ಹಾಗಾದ್ರೆ ಕರ್ನಾಟಕದಲ್ಲಿ ಇನ್ನೂ ಬಿಗಿಯಾದಂಥ ಕಾನೂನುಗಳು ಬರಬೇಕಾ? ಇನ್ನೂ ವೈಜ್ಞಾನಿಕವಾದಂತಹ ತರಬೇತಿ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಬೇಕಾಗಿದೆಯಾ? ಮಾನವ ಮತ್ತು ಹುಲಿಗಳ ನಡುವಿನ ಸಂಘರ್ಷವನ್ನ ಕೊನೆಗಾಣಿಸೋದಕ್ಕೆ ಏನೇನು ಮಾಡಬೇಕಾಗಿದೆ? ಇನ್ನು ಮಲೆ ಮಹದೇಶ್ವರವನ್ನ ನಿಜಕ್ಕೂ ಕೂಡ ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡೋದಕ್ಕೆ ಇರುವಂತಹ ಅಡ್ಡಿ ಆತಂಕಗಳು ಯಾವುವು? ನಿಜಕ್ಕೂ ಮಾನವ ಮತ್ತು ಈ ಹುಲಿ ಸಂರಕ್ಷಿತ ಪ್ರದೇಶ ಇದರ ನಡುವಿನ ಬಿಕ್ಕಟ್ಟಿಗೆ ಕೊನೆನೇ ಇಲ್ವಾ?